Hi friends, welcome back to the channel. ಹೇಗಿದ್ದಾರೆ ಎಲ್ಲರೂ? ನೋಡಿ, ಜೋರು ಮಳೆ ಬರ್ತಾ ಉಂಟು. ಈ ಮಳೆ ಚಳಿ ಮಳೆಗೆ ಉಂಟಲ್ಲ, ಏನಾದರೂ ಬಿಸಿ ಬಿಸಿ ಸವಿಯೋಕೆ ಸಿಕ್ಕಿದ್ರೆ ಅಂತೂ ಸೂಪರ್ ಆಗಿರುತ್ತೆ. ಈವ್ನಿಂಗ್ಗೆ ಬಜ್ಜಿ ಬೋಂಡ ಎಲ್ಲ ಮಾಡ್ತಾ ಇರ್ತೇವೆ. ಆದರೆ ಇವತ್ತು ನಾನು ಸೂಪರ್ ಆಗಿರೋ ಒಂದು ಸೂಪ್ ರೆಸಿಪಿ ನಾನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ನೋಡಿ, ಇವತ್ತು ಸೂಪರ್ ಆಗಿರೋ ಒಂದು ಸೂಪ್ ಮಾಡಿದ್ದೇನೆ ಆಯಿತಾ. ಇದು ಚಿಕನ್ ಸ್ಟಾಕ್ ಬಳಸಿ ಮಾಡಿರುವಂಥ ಸೂಪು. ಇದರಲ್ಲಿ ನೋಡಿ ಕಾರ್ನ್ ಹಾಕಿದ್ದೇನೆ, ಕೆಲವು ವೆಜಿಟೇಬಲ್ಸ್ ಉಂಟು, ನೂಡಲ್ಸ್ ಉಂಟು, ಎಗ್ ಉಂಟು, ಚಿಕನ್ ಉಂಟು, ಎಲ್ಲ ಉಂಟು. ಸೂಪರ್ ರೆಸಿಪಿ. ಈ ಮಳೆಗಂತೂ ಇದಂತೂ ಬೆಸ್ಟ್ ರೆಸಿಪಿ ಅಂತಲೇ ಹೇಳ್ಬೋದು. ಸೊ ಈ ರೆಸಿಪಿನ ಹೇಗೆ ಮಾಡೋದಂತ ಫಸ್ಟ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಅದಾದಮೇಲೆ ಇದನ್ನು ಟೇಸ್ಟ್ ಮಾಡೋದು.
ಮೊದಲಿಗೆ ನಾನಿಲ್ಲಿ ಮ್ಯಾಗಿ ನೂಡಲ್ಸನ್ನು ತಗೊಂಡಿದ್ದೇನೆ. ಇದನ್ನು ಆ್ಯಸ್ ಯೂಶ್ವಲ್ ಪ್ರೊಸೆಸ್ ಏನಿರುತ್ತೆ ನೋಡಿ ಹಾಗೆಯೇ, ಆದರೆ ಇದನ್ನು ಸ್ವಲ್ಪ ಕಟ್ ಮಾಡಿಬಿಟ್ಟು ನಾನು ಇದನ್ನು ಬೇಯಿಸಲಿಕ್ಕೆ ಇಡ್ತಾ ಇದ್ದೇನೆ. ಇದಕ್ಕೆ ಇದರ ಜೊತೆ ಬರುವ ಮ್ಯಾಜಿಕ್ ಮಸಾಲ ಏನಿದೆ ಅದನ್ನು ನಾನು ಬಳಸ್ತಾ ಇಲ್ಲ. ಅದು ಬಳಸದೆ ಖಾಲಿ ನೂಡಲ್ಸನ್ನು ನಾನು ನೀರಲ್ಲಿ ಬೇಯಿಸ್ತಾ ಇದ್ದೇನೆ. ಇದಕ್ಕೆ ಬೇಕಾದರೆ ಚಿಟಿಕೆ ಉಪ್ಪನ್ನು ನೀವು ಹಾಕ್ಕೊಳ್ಬೋದು. ಸೊ ಇಲ್ಲಿ ನೋಡ್ಬೋದು ಮ್ಯಾಗಿ ನೂಡಲ್ಸ್ ರೆಡಿ ಆಗ್ತಾ ಉಂಟು. ಇದು ಈ ಸೂಪಿನ ಮೇನ್ ಇಂಗ್ರೀಡಿಯೆಂಟ್ ಅಂತಲೇ ಹೇಳ್ಬೋದು. ನೂಡಲ್ಸ್ ರೆಡಿ ಆದಮೇಲೆ ನೆಕ್ಸ್ಟ್ ಈಗ ಒಂದು ಬಾಣಲೆಗೆ ಎರಡು ಚಮಚದಷ್ಟು ಸನ್ಫ್ಲವರ್ ಆಯಿಲನ್ನು ನಾನು ಹಾಕ್ಕೊಳ್ತಿದ್ದೇನೆ. ಈ ಎಣ್ಣೆಯಲ್ಲಿ ಈಗ ನಾನು ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂಥ ಈರುಳ್ಳಿಯನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು. ನಾನು ಎರಡು ಮೀಡಿಯಮ್ ಗಾತ್ರದ ಈರುಳ್ಳಿ ಅಂತ ತಗೊಂಡಿದ್ದೇನೆ. ಅದರ ಜೊತೆಗೆ ಒಂದು ಗ್ರೀನ್ ಚಿಲ್ಲಿ ಅದು ಸಣ್ಣದಾಗಿ ಕಟ್ ಮಾಡಿದ್ದೇನೆ ಆಯಿತಾ. ಅದನ್ನು ಈಗ ಎಣ್ಣೆಯಲ್ಲಿ ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್. ನೀವು ಈ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕದಿದ್ದರೆ ಜಿಂಜರ್ ಮತ್ತು ಗಾರ್ಲಿಕನ್ನು ಸಣ್ಣದಾಗಿ ಚಾಪ್ ಮಾಡಿ ಕೂಡ ಹಾಕ್ಕೊಳ್ಬೋದು. ಈಗ ಇಲ್ಲಿ ನೋಡ್ಬೋದು ಆನಿಯನ್ ಎಲ್ಲ ಸ್ವಲ್ಪ ಫ್ರೈ ಆಗಿದೆ. ಇದಕ್ಕೆ ಈಗ ಮೊದಲೇ ಬೇಯಿಸಿ ಇರ್ತಕ್ಕಂಥ ಬೋನ್ಲೆಸ್ ಚಿಕನನ್ನು ನಾನಿಲ್ಲಿ ಹಾಕ್ಕೊಳ್ತಿದ್ದೇನೆ. ಬೋನ್ಲೆಸ್ ಚಿಕನನ್ನು ಸಣ್ಣದಾಗಿ ಕಟ್ ಮಾಡಿದ್ದೀನಿ. ಅದನ್ನು ಉಪ್ಪು ಅರಶಿನ ಹುಡಿ ಹಾಕಿ ನಾನು ಕುಕ್ ಮಾಡಿ ಇರ್ತಕ್ಕಂಥದ್ದು. ಸೊ ಇದರಲ್ಲಿ ಈಗ ಹಾಕಿದ್ದೀನಿ. ಇದರೊಟ್ಟಿಗೆ ನೀವು ಬೇರೆ ವೆಜಿಟೇಬಲ್ಸನ್ನು ಕೂಡ ಹಾಕ್ಬೋದು. ನಾನಿಲ್ಲಿ ಕಾರ್ನನ್ನು ಹಾಕಿದ್ದೀನಿ. ಅದರ ಜೊತೆಗೆ ಸ್ವಲ್ಪ ಪೆಪ್ಪರ್ ಪೌಡರ್ ಮತ್ತು ಮ್ಯಾಗಿ ಮಸಾಲ ಏನಿತ್ತು ನೋಡಿ ಅದನ್ನು ಹಾಕಿದ್ದೇನೆ. ಇದು ಚಿಕನ್ ಸ್ಟಾಕ್, ನಾನು ಆಗಲೇ ಹೇಳಿದಲ್ಲ ಚಿಕನನ್ನು ಕುಕ್ ಮಾಡಿ ಇಟ್ಟಿದ್ದೆ ಅಂತ. ಅದರ ನೀರು ಅರ್ಧ ಕಪ್ಪಷ್ಟು ಚಿಕನ್ ಸ್ಟಾಕ್ ಇದ್ದರೆ ಅರ್ಧ ಕಪ್ಪಷ್ಟು ಕುದಿಸಿ ತಣ್ಣಗಾಗಿರ್ತಕ್ಕಂಥ ನೀರನ್ನು ಮಿಕ್ಸ್ ಮಾಡಿ ನಾನಿಲ್ಲಿ ಹಾಕ್ಕೊಂಡಿದ್ದೇನೆ. ಅದ್ರ ಜೊತೆಗೆ ಬೇಯಿಸಿರ್ತಕ್ಕಂಥ ಮ್ಯಾಗಿ ನೂಡಲ್ಸ್, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು, ಅದರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದರೆ ಇದು ಆಲ್ಮೋಸ್ಟ್ ರೆಡಿ ಆಗುತ್ತೆ.
ನೀವೀಗ ಇಲ್ಲಿ ನೋಡ್ಬೋದು, ಈ ಸೂಪಿಗೆ ಒಳ್ಳೆ ಕುದಿ ಬಂದಿದೆ. ಈಗ ಇದಕ್ಕೀಗ ನಾನು ಇಲ್ಲಿ ಎರಡು ಮೊಟ್ಟೆಯನ್ನು ಹಾಕ್ಕೊಳ್ತಿದ್ದೀನಿ. ಅದರ ಜೊತೆಗೆ ಸ್ವಲ್ಪ ಸೋಯಾ ಸಾಸನ್ನು ಹಾಕ್ಕೊಳ್ತಿದ್ದೀನಿ. ಇದನ್ನು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತೊಂದು ಒಂದರಿಂದ ಎರಡು ನಿಮಿಷ ಇದು ಕುದಿ ಬರಲಿಕ್ಕೆ ಇಡೋಣ. ಆಗ ಬಿಸಿ ಬಿಸಿ ಸೂಪ್ ರೆಡಿ ಆಗುತ್ತೆ. ನಿಮಗೇನಾದರೂ ಇದರ ಕನ್ಸಿಸ್ಟೆನ್ಸಿ ಸ್ವಲ್ಪ ತಿಕ್ ಬೇಕಂತಿದ್ರೆ ನೀವು ಕಾರ್ನ್ಫ್ಲೋರ್ ವಾಟರ್ ಮಿಕ್ಸರನ್ನು ಕೂಡ ಹಾಕ್ಕೊಳ್ಬೋದು. ನನಗಿದರ ಕನ್ಸಿಸ್ಟೆನ್ಸಿ ತಿಕ್ ಬೇಡ, ಸೊ ಅದಕ್ಕೆ ನಾನು ಹೀಗೇನೆ ಇದನ್ನು ಸರ್ವ್ ಮಾಡ್ತಾ ಇದ್ದೇನೆ.
ಸೊ ರೆಡಿ ಆಯಿತು, it's tasting time. ಬಿಸಿ ಇದೆ, ಸೂಪರ್. ಈ ಮಳೆಗಂತೂ ಹೀಗೆ ತಿನ್ಲಿಕ್ಕೆ ಸಿಕ್ಕಿದ್ರೆ ಉಂಟಲ್ಲ, ಸೂಪರ್. ಅದಕ್ಕೆ ನಾನು ನೋಡಿ ನೂಡಲ್ಸ್ ಹಾಕಿರೋದ್ರಿಂದ ಫುಲ್ಫಿಲ್ಲಿಂಗ್ ಕೂಡ ಆಗಿರುತ್ತೆ. ಕೆಲವರು ಸೂಪಲ್ಲಿ ಖಾಲಿ ವೆಜಿಟೇಬಲ್ಸ್ ಮತ್ತು ಚಿಕನ್ ಇದ್ರೆ ಇಷ್ಟಪಡಲ್ಲ, ಸೊ ಇದನ್ನು ನೀವು ಟ್ರೈ ಮಾಡ್ಬೋದು. So let's taste this. Hmm super ಆಯ್ತಾ, must try. ಹ್ಮ್ ಬಿಸಿ ಬಿಸಿ ಬಿಸಿ. ಸೊ ನಾನು ಇದನ್ನು ಖಾಲಿ ಮಾಡ್ತೇನೆ. ನಿಮ್ಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ hit like, share and subscribe. ಮತ್ತೆ ಸಿಗೋಣ ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳ ಜೊತೆಗೆ. ಅಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸೇಫ್ ಆಗಿರಿ, ಮಳೆ ಉಂಟು, ಹೆಲ್ದಿ ಆಗಿರಿ. ಬಾಯ್ ಬಾಯ್.